Hello friends, welcome to SmileTalk Paramedical channel. Friends, GNM Nursing Board ವತಿಯಿಂದ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ನಾಳೆಗೆ ಕೊನೆ ದಿನಾಂಕ ಆಗುತ್ತೆ. ನಾಳೆಗೆ ನೋಡಿ, 2200ದಿಂದ ಕೊನೆಯ ರ್ಯಾಂಕ್ ತನಕನೂ ನಾಳೆಗೆ ಹೋಗಬೇಕಾಗತ್ತೆ. ಯಾರೆಲ್ಲ ಅಭ್ಯರ್ಥಿಗಳು ಏನಾದರೂ ಮಿಸ್ ಆಗಿದ್ದರೆ ರಿಕ್ವೆಸ್ಟ್ ಮಾಡಿಕೊಳ್ರಿ. ಬೇಕಾದ್ರೆ ನಾಳೆಗೆ ಹೋಗಿ, ನಮಗೆ 2 4ನೇ ತಾರೀಕಿಗೆ ಅಥವಾ ಇವತ್ತು ಬರಲಿಕ್ಕೆ ಆಗಲಿಲ್ಲ, ಸೊ ಹೀಗಾಗಿ ನಾವು ಕೊನೆ ದಿನಾಂಕ ಬಂದಿದ್ದೇವೆ, ದಯಮಾಡಿ ನಮಗೆ ಸೀಟ್ಗಳನ್ನು ಕೊಡಿ ಅಂತ ಪಡ್ಕೋಬೋದು. ಯಾರಿಗೆ ಸೀಟ್ ಸಿಕ್ಕಿಲ್ಲ ಅಥವಾ ಸೀಟ್ ಸಿಕ್ಕಿತ್ತು, ಅಡ್ಮಿಷನ್ ಕ್ಯಾನ್ಸಲ್ ಮಾಡಿದ್ರಿ ಅಂಥವ್ರು ಕೂಡ ಕೌನ್ಸ್ಲಿಂಗ್ ಹೋಗಿ, ಡಾಕ್ಯುಮೆಂಟ್ ಎಲ್ಲ ಒರಿಜಿನಲ್ ಇರಬೇಕು, ಹೋಗಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಂಡು ಸೀಟ್ಗಳನ್ನು ತೊಗೊಂಬರ್ಬೋದು. ನಾಳೆಗೆ 2025ನೇ ಸಾಲಿನ GNM ನರ್ಸಿಂಗದ್ದು ಮೂರನೇ ಸುತ್ತಿಂದು ಕ್ಲೋಸ್ ಆಗುತ್ತೆ. ಮುಂದೆ ಅವರು ಡಿ ಕೆಟಗರೈಸೇಷನ್ ರೌಂಡ್, ಅಂದರೆ ಎಲ್ಲ ಕಾಸ್ಟ್ಗಳನ್ನು ತೆಗೆದು, ಎಲ್ಲ ರಿಸರ್ವೇಷನ್ಗಳನ್ನು ತೆಗೆದು ಜಸ್ಟ್ ರ್ಯಾಂಕ್ ಮೇಲೆ ಕೊಡುವಂಥ ಒಂದು ಪ್ರೋಗ್ರಾಮ್ನು ಕೂಡ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಕೂಡ ಅದನ್ನು ಮಾಡ್ಬೋದು ಅವರು. ಅದು ಕೂಡ ಬೆಂಗಳೂರಿಗೆ ಹೋಗಬೇಕಾಗತ್ತೆ. ಬಟ್ ಈಗ ಸದ್ಯಕ್ಕೆ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಅಂತೂ ಕಂಪ್ಲೀಟ್ ನಾಳೆಗೆ ಆಗುತ್ತೆ. ಯಾರಿಗೆ ಸೀಟ್ ಸಿಕ್ಕಿಲ್ಲ ಹೋಗ್ರಿ, ನಾಳೆ ಒಂದು ದಿನ ಟೈಮ್ ಇದೆ. ಮಿಸ್ ಆಗಿದ್ರು ಕೂಡ ಹೋಗಿ ರಿಕ್ವೆಸ್ಟ್ ಮಾಡ್ಕೊರಿ, ಸೀಟ್ಗಳನ್ನು ಪಡ್ಕೊರಿ.